ಹೇಗ್ ತೆಗೀತಿ ಹಾಗೆ ತಗೀತ ಅವ್ರನ್ನ ಕರ್ಸಿ ಇವತ್ತಿಗೆ ಸದ್ಯದ ಮಟ್ಟಿಗೆ ಲಕಿಯೆಸ್ಟ್ ಪರ್ಸನ್ ಅಂತ ಹೇಳ್ಬೋದು ಥ್ಯಾಂಕ್ ಯು ನಮಸ್ಕಾರ ಥ್ಯಾಂಕ್ ಇಷ್ಟ ಆಯ್ತು ಥ್ಯಾಂಕ್ ಯು ಫಾರ್ ವರ್ಷದಿಂದ ಕಾಯ್ತಿದೆ ಮ ಹೇಳಿ ಇವತ್ತು ಆಗ್ತಿದ ನಾನು ತುಂಬಾ ಖುಷಿ ಆಯ್ತು ನನ್ನ ಲೈಫ್ ಅಲ್ಲಿ ನಿಮ್ಮ ನೋಡ ಅಂತ ಅನ್ಕೊಂಡಿರಲಿಲ್ಲ ಐ ಆಮ್ ಸೋ ഹാಪಿ ರಿಯಲಿ ಅನ್ಸು ಥ್ಯಾಂಕ್ ಯು ಏನು ನಿಮ್ಮ ಹೆಸರು ನನ್ನ ಹೆಸರು ರಾಜು ಅಂತ ಹೇಳಿ ಏನು ಮಾಡ್ತಾ ಇದ್ದೀರಾ ನಾನು ಡ್ರಾಯಿಂಗ್ ಟೀಚರ್ ನಿಮ್ಮ ಪೇಂಟಿಂಗ್ ನಾನು ಮಾಡಿದ್ದೆ ಮನೆಯಲ್ಲೇ ಇದೀನಿ ನಾನು ಮೀಟ್ ಆಗ್ತೀನಿ ಅಂತ ಅನ್ಕೊಂಡೇ ಇರ್ಲಿಲ್ಲ ನಿಮ್ಮನ್ನ ನಾನು ಓಕೆ ಥ್ಯಾಂಕ್ ಯು ಬಾಯ್ ಯಾಕೆ ರಮ್ಯಾ ಮ್ಯಾಮ್ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ರೆ ಈ ಕಾರಣಕ್ಕಾಗಿ ಸೊ ದಟ್ಸ್ ரியಲಿ ನೈಸ್ ಅವ್ರು ನನಗೋಸ್ಕರ ಹಾಡು ಹೇಳಬೇಕು ರೆಡಿ ಇದ್ದೀರಾ ಕೇಳಕ್ಕೆ ಓಕೆ ನಾನು ಫೋನ್ ನಿಮ್ಮದು ಇಲ್ಲ ಇದೆ ಹಾಡು ಓಕೆ ಓಕೆ കണ്ടില്ലയൂ ആ ദേവരന്നു ഇരബു ഏനു നിന്നത്തെ അവനു ളയ എന്തേ അത தீரா இனியா என்றே ீரா இணிய எந்த அதுக்கூத்த ஒரகிக்கலேனு நேம் நானும் கரகி ஹோகலேனு நரே நானும் ஜகதாசிகு ஜகதாச்சி துதிகே கடலில்ல கடலை சுவரவீ நினசே చెప్పమీర్ అహ్మద్ సర్ గా గవ్యప్ప డి సిబ్ ದಿವಾಕರ್ ಸರ್ ಅವ್ರಿಗೆ ಎಸ್ ಪಿ ಸಾಹೇಬ್ರಿಗೆ ಇಲ್ಲಿ ಎಲ್ಲ ಪೊಲೀಸ್ ಅವ್ರಿಗೆ ಮಾಧ್ಯಮದವ್ರಿಗೆ ನಾನು ಶುಭಾಶಯಗಳನ್ನ ಹೇಳಕ್ ನಾನು ಇಷ್ಟಪಡ್ತೀನಿ ಯಾಕಂದ್ರೆ ಇದು ನಾನು ಮೊದಲೇ ಬಾರಿ ಹಂಪಿ ಉತ್ಸವಕ್ಕೆ ಬರ್ತಾ ಇರೋದು ಅಂಡ್ ತುಂಬಾ ಚೆನ್ನಾಗಿ ಆಯೋಜನೆ ಮಾಡಿದೀರ ಸೊ ನಿಮ್ಮಿಂದ ಸಕ್ಸಸ್ ಆಗಿದೆ ಅಂಡ್ ನಂಗೆ ತುಂಬಾ ಖುಷಿ ಆಗ್ತಾ ಇದೆ ಇನ್ನೊಂದೇನಂದ್ರೆ ಬೇರೆ ಕಡೆನೂ ಈ ತರ ಕಾರ್ಯಕ್ರಮ ಮಾಡ್ತಾರೆ ಬಟ್ ನೀವು ಅವ್ರನ್ನ ನೀವು ಕರ್ಸಿದ್ದೀರಾ ಪರ್ಫಾರ್ಮೆನ್ಸ್ಗೆಲ್ಲ ಸೊ ಅದೊಂದು ಇನ್ನೊಂದು ಖುಷಿಯಾದ ಮಾತು ಸೋ ಥ್ಯಾಂಕ್ ಯು ಸೋ ಮಚ್ ನನ್ನ ಈ ಕಾರ್ಯಕ್ರಮಕ್ಕೆ ಕರೆದಿದ್ದಕ್ಕೆ ನಿಮ್ಮೆಲ್ಲರೂ ನೋಡಿ ತುಂಬಾನೇ ಸಂತೋಷ ಆಯಿತು ಕಾರ್ಯಕ್ರಮನ ಎಂಜಾಯ್ ಮಾಡಿ ಊಟ ಮಾಡಿ ಆ್ಯಂಡ್ ಬಹುಶಃ ನೆಕ್ಸ್ಟ್ ವರ್ಷನೂ ನಾವು ಸಿಗೋಣ ಥ್ಯಾಂಕ್ ಯು ಸೋ ಮಚ್